ನಮಸ್ಕಾರ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಹಾಡು ಹಗಲೇ ಕಳ್ಳತನಗಳು ಆಗ್ತಿದ್ದಾವೆ. ಪೊಲೀಸ್ ಎಷ್ಟೇ ಎಚ್ಚರ ವಹಿಸಿದ್ರು, ಎಷ್ಟೇ ರೂಲ್ಸ್ ಮಾಡಿದ್ರು ಕಳ್ಳರು ಕಳ್ಳತನ ಮಾಡ್ತಿದ್ದಾರೆ. ಹೀಗೆ ಇಲ್ಲೊಂದು ಊರಿನಲ್ಲಿ ರಾತ್ರಿ ಹನ್ನೊಂದು ಗಂಟೆಗೆ ಎಲ್ಲರೂ ಮಲಗಿದ ಮೇಲೆ ಪ್ರತಿದಿನ ಒಂದೊಂದು ಮನೆಯಲ್ಲಿ ಕಳ್ಳತನ ಆಗ್ತಿತ್ತು. ಹೀಗೆ ಒಂದು ದಿನ ಆ ಕಳ್ಳ ಒಂದು ಗಂಡ ಇಲ್ಲದ ಮಹಿಳೆ ಮನೆಗೆ ಕಳ್ಳತನ ಮಾಡೋಕೆ ಅಂತ ಹೋಗ್ತಾನೆ. ಆಗ ಅಲ್ಲಿ ಆ ಮಹಿಳೆ ಆ ಕಳ್ಳನಿಗೆ ಮಂಚದ ಕೆಳಗೆ ಎಂಥ ಕೆಲಸ ಮಾಡಿದ್ಲು ಅಂತ ಗೊತ್ತಾದರೆ ಪಕ್ಕ ಶಾಕ್ ಆಗ್ತೀರಾ. ಅದೇನೋ ಅಂತ ತಿಳಿಸ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೆ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೊಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ಈ ಊರಿನಲ್ಲಿ ಈ ಮಹಿಳೆಯದ್ದು ಒಂಟಿ ಮನೆ, ಅಂದರೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ತುಂಬ ದೂರ. ಹೀಗೆ ಈ ಮಹಿಳೆಯ ಗಂಡ ಒಂದು ಆಕ್ಸಿಡೆಂಟ್ನಲ್ಲಿ ತೀರಿ ಹೋಗಿರ್ತಾನೆ. ಈ ಮಹಿಳೆಗೆ ಒಂದು ಹೆಣ್ಣು ಮಗು ಕೂಡ ಇರುತ್ತೆ. ಆ ಮಗು ಇನ್ನು ಎರಡನೇ ತರಗತಿಗೆ ಶಾಲೆಗೆ ಹೋಗ್ತಿರುತ್ತೆ. ಈ ಮಹಿಳೆ ದಿನಾಲೂ ಗಾರ್ಮೆಂಟ್ಗೆ ಹೋಗಿ ದುಡಿದು ತನ್ನ ಮನೆ ನಡೆಸ್ತಾ ಇದ್ರು. ಹೀಗೆ ಇವರ ಜೀವನ ನಡೀತಾ ಇತ್ತು. ಇವಳು ದಿನಾಲೂ ಹತ್ತು ಗಂಟೆಗೆ ಮಲಗುತ್ತಿದ್ಲು. ಒಂದು ದಿನ ಮಾತ್ರ ಇವಳಿಗೆ ನಿದ್ದೆ ಬರ್ತಿರಲ್ಲ. ಆಗ ಇವಳು ಬುಕ್ ಓದುತ್ತಾ ಹಾಗೆ ಬೆಡ್ ಮೇಲೆ ಮಲಗಿದ್ಲು. ಆಗ ಈ ಕಳ್ಳ ಕಿಟಕಿಯಿಂದ ಅವಳನ್ನು ನೋಡಿ ಅವಳ ಸೌಂದರ್ಯವನ್ನು ಮನಸ್ಸಲ್ಲೇ ವರ್ಣಿಸುತ್ತಿದ್ದ. ಹಾಗೆ ನೋಡುತ್ತಾ ಹಿಂದಿನ ಬಾಗಿಲಿಂದ ಒಳಗೆ ಬರ್ತಾನೆ. ಬಂದವನೇ ಅಡುಗೆ ಮನೆಗೆ ಹೋಗ್ತಾನೆ. ಅಲ್ಲಿ ಬಚ್ಚಿಟ್ಟುಕೊಂಡು ಮಹಿಳೆ ಮಲಗೋದಕ್ಕೆ ಕಾಯ್ತಿದ್ದ. ಇವಳು ಹಾಗೆ ಬುಕ್ ಓದುತ್ತಾ ನಿದ್ದೆಗೆ ಜಾರ್ತಾಳೆ. ಇವನು ಅಡುಗೆ ಮನೆಯಿಂದ ಬಂದು ಬೀರ್ನ ಬಾಗಿಲು ತೆಗೆದು ದುಡ್ಡು ಹುಡುಕ್ತಿದ್ದ. ಆದರೆ ದುಡ್ಡನ್ನು ಇವಳು ಬೇರೆ ಕಡೆ ಇಟ್ಟಿರ್ತಾಳೆ. ಇವನು ಹುಡುಕ್ಬೇಕಾದ್ರೆ ಅವನಿಗೆ ಒಂದು ಫೋಟೋ ಸಿಗುತ್ತೆ. ಆ ಫೋಟೋ ಇವಳು ಮದುವೆಯಾದ ಫೋಟೋ. ಅದನ್ನು ನೋಡುತ್ತಾ ಹಾಗೆ ಕಣ್ಣಲ್ಲಿ ನೀರು ಬರುತ್ತೆ. ಅದೇ ಸಮಯಕ್ಕೆ ಈ ಮಹಿಳೆಗೆ ಎಚ್ಚರ ಆಯಿತು. ಆಗ ಅವಳು ಹೆದರ್ಕೊಂಡು ಯಾರದು ಅಂತ ಕೂಗ್ತಾಳೆ. ಆದರೆ ಅವನ ಕಣ್ಣಲ್ಲಿ ನೀರು ನೋಡಿ, ಯಾರು ನೀವು, ಏನಾಯ್ತು, ಯಾಕೆ ಅಳ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಅವನು ಹೇಳ್ತಾನೆ, ನಾನೊಬ್ಬ ಕಳ್ಳ, ನಿಮ್ಮ ಮನೆ ಕಳ್ಳತನ ಮಾಡೋಕೆ ಅಂತ ಬಂದೆ, ಆದರೆ ನನಗೆ ಇಲ್ಲಿ ಬೆಲೆ ಬಾಳೋ ವಸ್ತು ಸಿಕ್ಕಿದ್ದು ಇದೊಂದೇ ಫೋಟೋ ಅಂತ ಹೇಳಿ ಅಳ್ತಾನೆ. ಆಗ ಅವಳು ಕೇಳ್ತಾಳೆ, ಈ ಫೋಟೋ ನೋಡಿ ಯಾಕೆ ಅಳ್ತಿದ್ದೀರಾ, ಅದು ನನ್ನ ಮದುವೆ ಫೋಟೋ ಅಂತ ಹೇಳ್ತಾಳೆ. ಆಗ ಆ ಕಳ್ಳ ಹೇಳ್ತಾನೆ, ನಿನ್ನ ಗಂಡ ಸತ್ತಿದ್ದು ಆಕ್ಸಿಡೆಂಟ್ನಲ್ಲಿ ಅಲ್ಲ, ನಾನು ಒಂದು ದಿನ ಕಳ್ಳತನ ಮಾಡಿ ಓಡಿ ಹೋಗ್ತಿದ್ದೆ. ಆಗ ನಿನ್ನ ಗಂಡ ನನ್ನ ಹಿಡಿಯಲು ಅಂತ ಬರ್ತಾನೆ. ಆಗ ಒಂದು ಲಾರಿಗೆ ಡಿಕ್ಕಿ ಹೊಡೆದು ಸಾಯೋ ಸ್ಥಿತಿಯಲ್ಲಿ ಇರ್ತಾನೆ. ಆಗ ನನ್ನ ಬಗ್ಗೆ ಎಲ್ಲ ಹೇಳ್ತಾನೆ ಅಂತ ನಾನೇ ಅವನನ್ನು ಸಾಯಿಸಿಬಿಟ್ಟೆ ಅಂತ ಹೇಳ್ತಾನೆ. ಆಗ ಅವಳಿಗೆ ಸಿಟ್ಟು ಬಂದು ಅವನಿಗೆ ಹೊಡಿತಾಳೆ. ಆಗ ಅವನು ಹೇಳ್ತಾನೆ, ನಾನು ಕೊಲೆಗಾರ ಅಲ್ಲ, ಸಣ್ಣ ಪುಟ್ಟ ಕಳ್ಳತನ ಮಾಡಿ ನನ್ನ ತಾಯಿಯನ್ನು ಸಾಕುತ್ತಿದ್ದೇನೆ ಅಂತ ಹೇಳಿ ಕಣ್ಣೀರು ಹಾಕ್ತಾನೆ. ಆಗ ಅವಳು ಹೇಳ್ತಾಳೆ, ಆಯಿತು, ಇವಾಗ ಆಗಿದ್ದು ಆಯಿತು, ನಿನಗೆ ಈ ಮನೆಯಲ್ಲಿ ಕಳ್ಳತನ ಮಾಡೋಕೆ ಏನೂ ಸಿಗಲ್ಲ ಅಂತ ಹೇಳ್ತಾಳೆ. ಆಗ ಕಳ್ಳ ಹೇಳ್ತಾನೆ, ನನಗೆ ಏನು ಬೇಡ, ನನ್ನನ್ನು ಕ್ಷಮಿಸಿ, ನಿಮಗೆ ಇಷ್ಟು ಕಷ್ಟ ಆಗುತ್ತೆ ಅಂತ ಗೊತ್ತಿದ್ದಿಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ತಾನೆ. ಆಗ ಅವಳು ಬೆಡ್ ಕೆಳಗೆ ಬಚ್ಚಿಟ್ಟ ಒಂದು ಲಕ್ಷ ರೂಪಾಯಿ ದುಡ್ಡನ್ನು ತೋರಿಸಿ, ನೋಡು, ಇದು ನಾನು ಕಷ್ಟಪಟ್ಟು ದುಡಿದ ಹಣ, ಇದನ್ನು ನಿನಗೆ ಕೊಡುವುದಿಲ್ಲ, ಬೇಕಾದರೆ ನನ್ನ ಜೊತೆ ಒಂದು ದಿನ ಮಲಗು, ಆದರೆ ದುಡ್ಡು ಮಾತ್ರ ಕೊಡಲ್ಲ, ಅದು ನನ್ನ ಮಗಳಿಗಾಗಿ ಇಟ್ಟಿದ್ದು, ಅವಳ ಮುಂದಿನ ಭವಿಷ್ಯಕ್ಕೆ ಎತ್ತಿಟ್ಟಿದ್ದೀನಿ ಅಂತ ಹೇಳ್ತಾಳೆ.
ಆಗ ಕಳ್ಳ ಹೇಳ್ತಾನೆ, ನನಗೆ ದುಡ್ಡು ಬೇಡ, ನನಗೆ ತುಂಬ ಹೊಟ್ಟೆ ಹಸಿದಿದೆ, ನನಗೆ ಊಟ ಕೊಡ್ತೀರಾ ಅಂತ ಕೇಳ್ತಾನೆ. ಆಗ ಅವಳು ಊಟಕ್ಕೆ ಕೊಡ್ತಾಳೆ. ಊಟ ಮಾಡಿ ಆದಮೇಲೆ ಮನೆಯಿಂದ ಹೋಗಲು ಅಂತ ಹಿಂದಿನ ಬಾಗಿಲಿಗೆ ಹತ್ತಿರ ಹೋಗ್ತಾನೆ. ಆಗ ಅಲ್ಲಿ ಮತ್ತೊಬ್ಬ ಕಳ್ಳ ಬರ್ತಾನೆ. ಅವನು ಒಳಗೆ ಬಂದವನೇ ಅವನನ್ನು ನೋಡಿ ಹೊಡೆಯೋಕೆ ಹೋಗ್ತಾನೆ. ಆಗ ಇವನು ಹೊಡಿತಾನೆ. ಆ ಕಳ್ಳ ಕೆಳಗೆ ಬಿದ್ದು ತಲೆ ಟೇಬಲ್ಗೆ ಬಿದ್ದು ಸತ್ತು ಹೋಗ್ತಾನೆ. ಇಬ್ಬರು ಹೆದರಿಕೊಂಡು ಅವನ ಬಾಡಿನ ಮಂಚದ ಕೆಳಗೆ ಇಡ್ತಾರೆ. ಆಗ ಈ ಕಳ್ಳ ಮತ್ತು ಆ ಮಹಿಳೆ ಸೇರಿ ಹೆಣವನ್ನು ಕೆರೆಗೆ ಹಾಕಿ ಬರ್ತಾರೆ. ಆಗ ಈ ಕಳ್ಳ ನನ್ನ ಮದುವೆ ಆಗು ಅಂತ ಕೇಳ್ತಾನೆ. ಆಗ ಮಹಿಳೆ ಶಾಕ್ ಆಗಿ ಅವನಿಗೆ ಬೈದು ಅವನನ್ನು ಪೊಲೀಸ್ಗೆ ಹಿಡಿದು ಕೊಡ್ತಾಳೆ. ಆಗ ಪೊಲೀಸ್ ಎಲ್ಲ ಅವನಿಂದ ಬಾಯಿ ಬಿಡಿಸ್ತಾರೆ. ಅವನಿಗೆ ಹತ್ತು ವರ್ಷ ಜೈಲು ಶಿಕ್ಷೆ ಆಗುತ್ತೆ. ಎರಡು ದಿನ ಬಿಟ್ಟು ಈ ಮಹಿಳೆ ಮನೆ ಪೂರ್ತಿ ಚೆಕ್ ಮಾಡ್ತಾರೆ. ಅವಳ ಮಂಚದ ಕೆಳಗೆ ಇದ್ದ ರಕ್ತದ ಕಲೆಯನ್ನ ಕ್ಲೀನ್ ಮಾಡಿದ್ದಿಲ್ಲ. ಆಗ ಪೊಲೀಸ್ ಕೇಳಿದಾಗ ತನ್ನ ಗಂಡನ ಕೊಲೆಯ ಬಗ್ಗೆ ಕಳ್ಳ ಹೇಳಿದ ಎಲ್ಲ ವಿಷಯ ಹೇಳಿ ಕಳ್ಳನಿಗೆ ಇನ್ನೂ ಐದು ವರ್ಷ ಹೆಚ್ಚು ಜೈಲು ಶಿಕ್ಷೆ ಆಗುವ ಹಾಗೆ ಮಾಡ್ತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ಗಂಡಲದ ಮಹಿಳೆಯರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.